ಅಧ್ಯಾಯ 15. ವೇದಪಂಡಿತನಾದ ತ್ರಿವಿಕ್ರಮ ಭಾರತಿಯವರು ಹೇಳಿದ ಈ ಕಥೆಯಲ್ಲಿ ಕೃಷ್ಣಯುಗದಲ್ಲಿ ಮಹಾನುಭಾವಿ ನಾಮದೇವರು ಇದ್ದರು. ಅವರು ಕ್ರೌಂಚಾರಣ್ಯದಲ್ಲಿ ಶರೀರವನ್ನು ವಿಭೂತಿ ಹಾಗೂ ಜಟೆಗಳೊಂದಿಗೆ ಸಂಚರಿಸುತ್ತಿದ್ದರು. ಬ್ರಹ್ಮ ತೇಜೋ ವಿಭೂತಿಯೊಂದಿಗೆ ಸಂಚರಿಸುತ್ತಿದ್ದ ಆ ಮಹರ್ಷಿಯನ್ನು ತಿನ್ನಲು ಒಂದು ಬ್ರಹ್ಮರಾಕ್ಷಸು ಯೋಚಿಸನು. ಆದರೆ ಮಹರ್ಷಿಯ ಶರೀರದಲ್ಲಿದ್ದ ವಿಭೂತಿ ಆ ರಾಕ್ಷಸುಗೆ ತಗುಲಿತು. ಇದರಿಂದ ಅವನ ಪಾಪಫಲಿತಗಳು ಕಡಿದು ಹೋಗಿ ಅವನಿಗೆ ಅನೇಕ ಜನ್ಮಗಳ ಪೂರ್ವಸ್ಮೃತಿ ಮರಳಿತು. ಅವನು ಹಿಂದಿನ ಕೆಲ ಜನ್ಮಗಳಲ್ಲಿ ಅಹಂಕಾರ ಮತ್ತು ಧನಮತ್ತತೆಗಳಿಂದ ಹಲವಾರು ದುಷ್ಟಕೃತ್ಯಗಳನ್ನು ಮಾಡಿದ ರಾಜನಾಗಿದ್ದ. ಅವನು ಮಧುಮಾಂಸ ಸೇವನೆ, ಬಹುಸ್ತ್ರೀ ವ್ಯವಹಾರ ಹಾಗೂ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿದನು. ನಂತರ ಅವನು ನರಕದ ಯಾತನೆ ಅನುಭವಿಸಿ ಪಿಶಾಚಿಯಾಗಿ 100 ವರ್ಷಗಳನ್ನು ಕಳೆದನು. ನಂತರ ಅನೇಕ ಜನ್ಮಗಳನ್ನು ತೆಗೆದು ರಾಕ್ಷಸ ರೂಪವನ್ನು ಪಡೆದನು. ಆದರೆ ನಾಮದೇವನನ್ನು ನೋಡಿದ ನಂತರ ಅವನು ಹೇಳಿದನು, ನಾನು ಧರಿಸಿದ ವಿಭೂತಿ ಪೌನೆಯಿಂದ ನಾಮದೇವನನ್ನು ಕಾಣಲು ಪ್ರಯೋಜನವನ್ನು ದೊರಕಿತು. ಇನ್ನೊಂದು ಕಥೆಯಲ್ಲಿ ದ್ರವಿಡದೇಶದ ಬ್ರಾಹ್ಮಣನು ತನ್ನ ಬ್ರಾಹ್ಮಣ ಧರ್ಮವನ್ನು ತ್ಯಜಿಸಿ ಅನೇಕ ದುಷ್ಟಕರ್ಮಗಳನ್ನು ಮಾಡಿ ಆನಂತರ ವ್ಯಭಿಚಾರಕ್ಕೆ ಒಳಗಾದನು. ಒಂದು ದಿನ ಆತನು ಸ್ಪೃಹಿಸದೆ ಕುನಾಯುತ್ತಿದ್ದಾಗ ಒಂದು ನಾಯಿ ಆತನ ಶವವನ್ನು ತಿನ್ನಲು ಬಂದಿತು. ಆ ನಾಯಿ ಶರೀರದಲ್ಲಿದ್ದ ವಿಭೂತಿ ಆತನ ತಲೆಗೆ ಬೀರುವುದರಿಂದ ಅವನಿಗೆ ಸತ್ಫಲಿತವೂ ದೊರಕಿತು. ಈ ಫಲಿತದಿಂದ ಅವನು ಪ್ರಾಣಹೀನನಾದ ನಂತರ ಶಿವದೂತರಿಂದ ಕೈಲಾಸಕ್ಕೆ ಹೊರಟು ದಿವ್ಯಮೂರ್ತಿಯಾಗಿ ಸ್ವರ್ಗಕ್ಕೆ ಹಾರಿದನು. ಮತ್ತೊಂದು ಕಥೆಯಲ್ಲಿ ಗೋಪಿನಾಥನು ಎಂಬ ಬ್ರಾಹ್ಮಣನು ಮಾಹುರ ಗ್ರಾಮದಲ್ಲಿ ವಾಸಿಸುತ್ತಿದ್ದ. ಅವನ ಕುಟುಂಬದ ಸಂತಾನವು ನಷ್ಟವಾಗುತ್ತಿದ್ದ. ಅವನು ಮತ್ತು ಅವನ ಪತ್ನಿ ದತ್ತಾತ್ರೇಯ ಸ್ವಾಮಿಯ ಪೂಜೆಯನ್ನು ಮಾಡಿದ ನಂತರ ಅವರಿಗೆ ಒಂದು ಮಕ್ಕಳ ಹುಟ್ಟಿದನು. ಆ ಮಗುವು ವಿವಾಹವಾಗಲು ಸಾವಿತ್ರಿ ಎಂಬ ಸುಂದರರಿಯನ್ನು ಮದುವೆಯಾಗಿದ್ದ. ಆದರೆ ಆ ಮಗುವು ಕ್ಷಯರೋಗದಿಂದ ಬಳಲುತ್ತಿದ್ದ. ಅವನಿಗೆ ಯಾವ ಪ್ರಮೇಯವನ್ನು ಮಾಡಿದರೂ, ಯಾವ ದೇವತೆಯೂ ಪೂಜಿಸಿದರೂ ಫಲಿತಾಂಶವಾಗಿರಲಿಲ್ಲ. ಆ ವೇಳೆ ಸಾವಿತ್ರಿ, ಈ ಔಷಧಗಳಿಂದ ಯಾವುದೇ ಪ್ರಯೋಜನವಿಲ್ಲ, ದಿವ್ಯ ಪುರುಷರ ಆಶೀರ್ವಾದ ಮಾತ್ರ ನನ್ನ ಪತಿಯ ರಕ್ಷಣೆಯಾಗುತ್ತದೆಯೇ ಎಂದು ನಿರ್ಧರಿಸಿ ತನ್ನ ಪತಿಯನ್ನು ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯ ದರ್ಶನಕ್ಕೆ ಕರೆದು ಹೋಗುತ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಆ ಪತಿ ಸಾವನ್ನಪ್ಪಿದ್ದನು. ಸಾವಿತ್ರಿ ದುಃಖದಿಂದ ಕಳವಳಿಸುತ್ತಿದ್ದಾಗ ರುದ್ರಾಕ್ಷ ಮಾಲೆ ಧರಿಸಿದ, ಹಸ್ತದಲ್ಲಿ ತ್ರಿಶೂಲವನ್ನು ಹೊತ್ತ ಯೋಗಿ ಅವಳ ಬಳಿ ಬರುತ್ತಾನೆ. ಅವನು ಸಾವಿತ್ರಿಗೆ ಹಲವಾರು ಮಾತುಗಳನ್ನು ಹೇಳಿ ಕೊನೆಗೆ ಅವಳಿಂದ, ಸ್ವಾಮಿ, ನನಗೆ ಕಷ್ಟ ನಿವಾರಣೆಯ ಉಪಾಯವನ್ನು ಹೇಳಿ ಎಂದು ಕೇಳಿದಾಗ ಆ ಯೋಗಿ ಸಾವಿತ್ರಿಗೆ ಪತಿವ್ರತ ಧರ್ಮವನ್ನು ವಿವರಿಸುತ್ತ, ನೀವು ಭರ್ತಿಯ ಸೇವೆಯಲ್ಲೇ ಇದನ್ನು ಸಿದ್ಧಿಯನ್ನು ಕಾಣಬಹುದು. ಇನ್ನು ಇಲ್ಲಿಯಲ್ಲಾದರೂ ನೀವು ಮಾತ್ರ ಅವನ ಸೇವೆ ಮಾಡುವುದೇನು ಸತ್ಯ ಎಂದು ಹೇಳಿದನು. ಅಗಸ್ತ್ಯ ಮಹರ್ಷಿ ಮತ್ತು ಅವನ ಪತ್ನಿ ಪಾಮುದ್ರಾದೇವಿ ಕಾಶಿ ಮಹಾಶ್ವೇತದಲ್ಲಿ ವಾಸಿಸುತ್ತಿದ್ದರು. ಅಲ್ಲಿಗೆ ಮಹೇಂದ್ರ ಹಾಗೂ ಇತರ ದೇವತೆಗಳು ಬಂದು ಅವರು ಸೇವೆ ಮಾಡುವರು. ಮಹೇಂದ್ರನು ಪತಿವ್ರತೆಯನ್ನು ಮಾದರಿಯಾದಂತೆ ಪ್ರಸ್ತಾಪಿಸಿದನು. ಆ ಸಮಯದಲ್ಲಿ ಬೃಹಸ್ಪತಿ ಎಲ್ಲರಿಗೂ ಹೇಳಿದನು, ಈ ಸೃಷ್ಟಿಯಲ್ಲಿ ಪತಿವ್ರತೆಯು ಎಲ್ಲಕ್ಕಿಂತ ಮಹತ್ವಪೂರ್ಣ.
ಪಂಚಭೂತಗಳು ಪತಿವ್ರತೆಯ ಸಮೀಪದಲ್ಲೇ ಅವಧಿಯಾಗುತ್ತವೆ. ಪತಿ ಮತ್ತು ಸತಿ ಸಹಗಮನದಿಂದ ದೇವತೆಗಳು ಆ ಹೆಣ್ಣನ್ನು ಉತ್ತಮ ಲೋಕಕ್ಕೆ ಕೊಂಡು ಹೋಗುತ್ತವೆ. ಮಹೇಂದ್ರನು ಪತಿವ್ರತೆಯನ್ನು ಉನ್ನತ ಸ್ಥಾನಕ್ಕೆ ಹತ್ತಿರಗೊಳಿಸುತ್ತಾನೆ. ಯಮದೂತರು ಅವಳಿಗಿಂತ ಹಿಂಡು ಹಾಕಬೇಕಾಗಿದೆ. ಹಗುರ ಹೋತ್ರವನ್ನು ಅವಳ ಬಳಿ ಶಾಂತವಾಗಿ ಉಳಿಯುತ್ತವೆ. ಹೌದು, ಪತಿವ್ರತ ಹೆಣ್ಣಿಗೆ ದೊರಕುವ ಗೌರವ ಮತ್ತು ಶಕ್ತಿ ಈ ಲೋಕದಲ್ಲಿ ಇನ್ನೊಬ್ಬರೂ ಪಡೆಯಲು ಸಾಧ್ಯವಿಲ್ಲ. ಅದೇನೋ ಓ ಸಾಧ್ವಿ, ನಿನ್ನ ಹೃದಯಕ್ಕೆ ಯಾವುದು ಸೂಕ್ತವಾಗಿದೆಯೋ ಅದು ಕೈಗೊಳ್ಳು ಎಂದು ಆ ಯೋಗಿ ಕೃಪೆದಿಂದ ಹೇಳಿದನು.